ನಿಮ್ಮಂಗೆ ಮನುಷ್ಯ, ನನಗೂ ಸಾವಿದೆ. ದಯವಿಟ್ಟು ನೀವು ಖಾಲಿ ಬೀಳೋದಾದ್ರೆ ಆಮೇಲೆ ಮಾತಾಡೋಣಂತೆ. ಈ ಪ್ರಸಾದ ಅಂತ ಬೇಡ, ಯಾಕಂದ್ರೆ ನೀವು ಕೊಡೋಣ ನಾವು ತಿಂತಾರೆ, ಬಟ್ಟೆಗಳ ನೀವು ಕೊಟ್ಟದೆ ಅರ್ಥಾಗ್ತದ. ಇಲ್ಲಿ ಖಾಲಿ ಬೀಳೋದು ಬೇಡ. ಮತ್ತೆ ಹಂಗೆ ದೊಡ್ಡ ಅನ್ಕೋಬೇಡಿ, ಮೊಟ್ಟೆಗೆ ಹಂಗೆ ಮುಟ್ಟಿ ಪರವಾಗಿಲ್ಲ, ಹಂಗೆ ಅಲ್ಲ ಆಮೇಲೆ ಬೇಕಾದ್ರೆ ಖಾಲಿ ಬೀಳೋದ್ರೆ ಆಗ್ಬೋದಾ? ಅನ್ನ ವೇಸ್ಟ್ ಮಾಡಬಾರ್ದು.
ನೋಡಿ ಪ್ರಸಾದ ಪ್ಲೇಟ್ಗಳು ದಯವಿಟ್ಟು ಡಸ್ಟ್ಬಿನ್ಗೆ ಹಾಕ್ಬೇಕು.
ಆ ಕಡೆ ಬನ್ನಿ ನೋಡಿ.
ಗಾಳಿಗೆ ಬೇರೆ ತೋಟಕ್ಕೆ ಹಾರೋಗ್ತವೆ, ದಯವಿಟ್ಟು ಡಸ್ಟ್ಬಿನ್ಗೆ ಹಾಕಿ.
ಮಿಕ್ಸ್ ಮಾಡಿ ಸ್ವಲ್ಪ ಸಣ್ಣ ಒಂದು ಎರಡು ಉಳಿಸ್ಲಿ.
ಬರ.
ಮಿಕ್ಸ್ ಮಾಡು, ಮಿಕ್ಸ್ ಮಾಡು, ಮಿಕ್ಸ್ ಮಾಡು.
ಕೈ ಸ್ವಲ್ಪ ಗಾಯ ಬಿಡಿ. ಒಂದೊಂದೇ ಕೊಡ್ಕೊಂಡು ಒಬ್ರು ಒಂದೊಂದೇ ಕೊಡ್ಬೇಕು ಮಗಳೇ. ನೋಡಿ, ಚಿಕ್ಕ ಮಕ್ಳು ಇರ್ತಕ್ಕಂಥವ್ರು, 4 ವರ್ಷ 5 ವರ್ಷ ಮಕ್ಳು ಇರ್ತಕ್ಕಂಥ ದಯವಿಟ್ಟು ಪ್ಲೇಟ್ ನೀವು ಇಸ್ಕೊಬೇಡಿ. ಎಲ್ಲ
ಬಿಸಿ ಇರುತ್ತೆ ಪ್ಲೇಟ್ಗಳ, ಮಕ್ಳುಗಳ ಕೈ ಕೊಡಿಸ್ಬೇಡಿ, ನೀವೇ ತಿನ್ಸಿ ಪರವಾಗಿಲ್ಲ.
ಇವತ್ತು ಒಂದ್ ದಿವಸ ಮೊಬೈಲ್ ಆಫ್ ಮಾಡಿ, ಒಂದ್ ದಿವಸ ಮೆಸೇಜ್ ಆಫ್ ಮಾಡಿ. ತಮ್ಮ ಯಾಕೆ ಹಂಗೆ ನೋಡ್ತೀನಿ ನನ್ನ? ಬಾರಕಂದ ಬರ, ನಿನ್ನ ಪ್ರೀತಿಯನ್ನು ಗುರುಗಳು ಏನ್ಬಿಡ ಅಣ್ಣ ನಾನು ನಿಮ್ಮ ಒಳ್ಳೆ ಬರ ನಾನೇ
ಇಲ್ಲ ಇಲ್ಲ, ಎಲ್ಲ ಬನ್ನಿ, ಎಲ್ಲ. ಈಗ
ಪ್ರಸಾದ ಬನ್ನಿ. ಅಡಿ ತಿನ್ಸು ನೀನೆ. ಪಾಪ ಪಾಪ ಆಮೇಲೆ ಯಾರು ಪಾಪ ಯಾರು? ಅವಳಿಗ
ಅವನ ಹೆಸರು ಹೇಳ್ತಾನೆ, ಬೆಳಗ್ಗೆ ತಿಂದಿಲ್ಲ.
ಹಂಗೆ ಒಂದು
ದಯವಿಟ್ಟು ಎಲ್ಲ ಲೈನ್ ಇಸ್ಕೊಳ್ಳಿ, ಪ್ಲೇಟ್ ಅನ್ನ ವೇಸ್ಟ್ ಮಾಡಬೇಡಿ.
ಮುಗಿಸಿ ಚಿಕ್ಕಪ್ಪ. ಹಾಕು. ನಿಂಗೆ ಸೀರೆ ಕೊಟ್ಟನಾ? ಕೊಟ್ಟನ ಸೀರೆ ನಿಂಗೆ ಕೊಟ್ಟನ? ಯಾರು
ಮುಂದೆ ಪಾಸ್
ಮಕ್ಕಳು ಏನಾಯ್ತು?
ಆ ಕಡೆ ಸೈಡ್.
ಯಾವ ಊರು? ಇಲ್ಲೇ ಇರ್ತೀಯ ನನ್ನ ಜೊತೆಗೆ? ಇಲ್ಲೇ ಇರ್ತೀಯಾ? ಕರ್ಕೊ. ಎಷ್ಟು ಮಗ, ಎಷ್ಟು ಜನ? ಇವ್ರು ಯಾರು? ಆಯ್ತಾ? ಮಗಳು ಹುಷಾರು ಮಾಡ್ತೀನಿ ಈಗ. ಒಂದು ಸ್ಯಾರಿ ಕೊಡಲೇ ಕೇಳ್ತೀರಾ? ಈ ಥರ ನೋಡಿ, ಯಾರಿದ್ದಾರೆ ಕೊಡೋಣ ಅಲ್ವಾ? ಕರೆಕ್ಟ್. ಯಾರಿಗೆ ಕೊಡೋಣ ಸರಿ? ಯಾರಿಗೆ ಕೊಡೋಣ ಹೇಳ್ರಿ?
ಅನ್ನ ವೇಸ್ಟ್ ಮಾಡಬೇಡಿ ಯಾರು.
ಯಾರಿಗೆ ಕೊಡೋಣ ಅಯ್ಯ? ಕರೆಕ್ಟ್ ಹೇಳಿ, ಯಾರು ಕೊಡೋಣ ಅಯ್ಯ? ಕರೆಕ್ಟ್ ಅಯ್ಯ. ಒಂದ್ಸಲ ಅಯ್ಯ, ಅಯ್ಯ ಒಂದ್ಸಲ ಅಯ್ಯ.
ಯಾರಿಗೆ ಬಾಗಿನ ಕೊಡಲ್ಲ ಅಂತಾರೆ ಅವ್ರಿಗೆ, ಯಾರಿಗೆ ತಂದೆ ತಾಯಿಗಳಿಲ್ಲ, ಯಾರು ಸಾಕಾರಿಲ್ಲ.
ಈ ಬೈಲಿ ಕಂದ, ನೀನು ಸರಿ ಕಂತ ಕಂದ ತಗೋ, ನೀನು ಏನು ಪರವಾಗಿಲ್ಲ. ಇಲ್ಲ ಲಂಗ ಜಾಕೆಟ್ ಹೊಸ್ಕೊಂಡ್ಬಿಡುತ್ತಲ್ಲ, ಹೌದಾ? ಬಾ, ಇಲ್ಲಿ ಬಾ, ಬಾ, ಇನ್ನೂ ಇಲ್ಲಿ ಬಾ.
ನಿಧಾನ ಎಲ್ಲ ಲೈನ್ ಬನ್ನಿ, ಎಲ್ಲರೂ ಪ್ರಸಾದ ಇಸ್ಕೊಳ್ಳಿ.
ಬಾ, ಮೇಲೆ ಬಾ. ಹಿಡ್ಕಂದ.
ಅಡೆ ಬರ್ರಪ್ಪ.
ಬೇಕಾದ್ರೆ ಮತ್ತೆ ಕೇಳಿಸ್ಕೊ. ಬಾ, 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 ಬಾ. ಆ ಮಕ್ಳಿರೋ ಬನ್ನಿ, ಮಕ್ಳಿರೋ ಅಂತಾರು. ಹ್ಯಾಂಡಿಕ್ಯಾಪ್ ಪೇಷಂಟ್ ಬರ, ಹ್ಯಾಂಡಿಕ್ಯಾಪ್ ಪೇಷಂಟ್ ಕಡೆ ಯಾರು ಬನ್ನಿ, ಅವ್ರು ಕೂತಿರೋ ಕಡೆ ಯಾರು ಬನ್ನಿ.
ಹುಷಾರಿಲ್ದಾರ ಇದ್ದೀರ, ಅವ್ರ ಮನೆಯವ್ರು ಒಬ್ರು ಬಂದು ನಿಂತ್ಕೊಳ್ಳಿ, ಇಸ್ಕೊಳ್ಳಿ.
ಮಕ್ಳಿರಕಂತ ಬನ್ನಿ, ಪಾಪ ಬಾ. ಮಕ್ಳಿರೋಂತ ಬನ್ನಿ, ಮಕ್ಳು ಎತ್ಕೊಂಡ್ರೆ ಯಾರು ಬನ್ನಿ ಪಾಪ. ಮಕ್ಳು ಎತ್ಕೊಂಡ್ರೆ ಯಾರು ಬನ್ನಿ.
ಚಿಕ್ಕ ಚಿಕ್ಕ ಮಕ್ಳಿರೋರು ಎತ್ಕೊಂಡ್ರೆ ಅಂತ ಬನ್ನಿ.
ಇಲ್ಲಿ ಬಾ ಮಗಳು, ಒಂದು ಕೊಡ್ಕಂದ.
ಇದು ದರ್ಶನ ಮಾಡ್ಕೊ ಬರ್ಬೋದಾ?
ಹಾಂ, ಮಾಡ್ಕೊಂಡು ಹೋಗಿ ದರ್ಶನ ಮಾಡಿ.
ಮಗಳು ತಿನ್ಸು, ಪಾಪ ಪಾಪ ತಿನ್ಸು.
ಮತ್ತೆ ಯಾರು ಮಕ್ಕಳು ಅಂತ ಬನ್ನಿ, ಪೇಷಂಟ್ ಯಾರು ಬನ್ನಿ, ಪೇಷಂಟ್ ಐತೆ ಅಂದ್ರು.
ಎಲ್ಲ ಲೈನಾಗಿ ಬನ್ನಿ.
ಹುಷಾರ್.